ಭಾರತೀಯ ಅಂತರಿಕ್ಷ ಸಂಶೋಧನಾ ಸಂಸ್ಥೆ ಅಂತರಿಕ್ಷ ಕ್ಷೇತ್ರದಲ್ಲಿ ಹೊಸ ಮೈಲಿಗಲ್ಲು ಸೃಷ್ಟಿಸುತ್ತಿದೆ ಭಾರತೀಯ ವಿಜ್ಞಾನಿಗಳು ಸಂಶೋಧಕರು ನಡೆಸುತ್ತಿರುವ ಸಂಶೋಧನೆಗಳು ಮತ್ತು ಅಧ್ಯಯನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುವ ಆಕಾಶ ಮಂದಿರ ಪ್ರದರ್ಶನ ಎಂಬ ಹೊಸ ಕಾರ್ಯಕ್ರಮವನ್ನು ಬೆಂಗಳೂರಿನ ಜವಾಹರಲಾಲ್ ನೆಹರು ತಾರಾಲಯ ಪ್ರಾರಂಭಿಸಿದೆ ಉಪಗ್ರಹಗಳ ಅಭಿವೃದ್ಧಿ ಅವುಗಳ ಉಡ್ಡಯನ ಪ್ರಕ್ರಿಯೆಗಳು ಮತ್ತು ಅಂತರಿಕ್ಷದಲ್ಲಿ ಉಪಗ್ರಹಗಳು ಯಾವ ರೀತಿ ಅಧ್ಯಯನ ನಡೆಸುತ್ತವೆ ಎಂಬುದು ಸೇರಿದಂತೆ ಹತ್ತು ಹಲವಾರು ವಿಚಾರಗಳ ಮಾಹಿತಿಯನ್ನು ಈ ಕಾರ್ಯಕ್ರಮದ ಮೂಲಕ ಸಾರ್ವಜನಿಕರು ವಿದ್ಯಾರ್ಥಿ ಸಮುದಾಯಕ್ಕೆ ಪ್ರಚುರಪಡಿಸಲಾಗುತ್ತದೆ ಗಗನಯಾತ್ರಿಗಳು ಯಾವ ರೀತಿ ಭೂಮಿಯನ್ನು ಸುತ್ತುತ್ತಾರೆ ಹೇಗೆ ಭೂಮಿಗೆ ಸುರಕ್ಷಿತವಾಗಿ ವಾಪಸ್ ಆಗುತ್ತಾರೆ ಎಂಬುದನ್ನು ಆಕಾಶ ಮಂದಿರ ಪ್ರದರ್ಶನದಲ್ಲಿ ಅನಿಮೇಷನ್ಗಳ ಮೂಲಕ ಕಟ್ಟಿಕೊಡಲಾಗುತ್ತದೆ ಇಂದಿನಿಂದ ಈ ಪ್ರದರ್ಶನವನ್ನು ಸಾರ್ವಜನಿಕರಿಗೆ ಜವಾಹರಲಾಲ್ ನೆಹರು ತಾರಾಲಯ ಕಲ್ಪಿಸಿಕೊಟ್ಟಿದೆ ಆಕಾಶ ಮಂದಿರ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಬೇಸ್ ಆಡಳಿತ ಮಂಡಳಿಯ ಅಧ್ಯಕ್ಷ ಹಾಗೂ ಇಸ್ರೋ ಮಾಜಿ ಅಧ್ಯಕ್ಷ ಎಎಸ್ ಕುಮಾರ್ ಬೆಂಗಳೂರಿನ ಗಗನಯಾನ ಇಸ್ರೋ ಯೋಜನಾ ನಿರ್ದೇಶಕ ಆರ್ ಹಟನ್ ಭಾಗಿಯಾಗಿದ್ದರು Catering to various applications of remote sensing schedules finalized, the assembly of the HRLV begins at Sri Harikota. Through these such activities. ಅಂತರಿಕ್ಷ ಕ್ಷೇತ್ರದಲ್ಲಿ ಭಾರತ ಸಶಕ್ತ ರಾಷ್ಟ್ರವಾಗಿ ಹೊರಹೊಮ್ಮಿದೆ ಭಾರತ ಇಂದು ಮಾನವ ರಹಿತ ಉಪಗ್ರಹ ರಾಕೆಟ್ ನೆರವಿನಿಂದ ಅಂತರಿಕ್ಷ ಕಾರ್ಯಕ್ರಮ ರೂಪಿಸಿದೆ ಆದರೆ ಮಾನವ ಸಹಿತ ಕಾರ್ಯಕ್ರಮಕ್ಕೆ ಮೊದಲ ಹೆಜ್ಜೆ ಇಡುತ್ತಿದ್ದು ಇದರಿಂದ ಭಾರತೀಯ ಅಂತರಿಕ್ಷ ಸಂಸ್ಥೆಗೆ ಹೊಸ ಆಯಾಮ ಸಿಗಲಿದೆ ಎಂದು ಹೇಳಿದರು the amount of interest that is there in the country, the next generation. There is so much of you can say, not only upsurge of interest but also the desire to participate. You go across the country, you will hear people telling, How can I become an astronaut or a juggernaut?" So that kind of thing.